ಆ ಮೆಣಸಿನ್ಕಾಯಿ ಹಾಕ್ತಾ ಇದ್ರು ಹೋಮಕ್ಕೆ ಒಂಚೂರು ಘಾಟ್ ಆಗಲಿ, ಕೆಮ್ಮು, ಕಣ್ಣಲ್ಲಿ ನೀರು ಬರೋದು ಅದೆಲ್ಲ ಏನೂ ಇಲ್ಲ ಅಲ್ಲ. ಅದು ನೋಡಿದಾಗ ದೇವ್ರು ಇದ್ದಾನೆ ಅಂತ ಅಂತ ಅನ್ಸುತ್ತೆ. ಇಲ್ದಿದ್ದಾಗ ಇಲ್ಲ, ಪ್ರಕೃತಿ ಇದು ಹಾಗೆ ಬೆಳೆಯುತ್ತೆ, ಇದೆಲ್ಲ ನ್ಯಾಚುರಲ್ ಅಂತ ಅನ್ಕೊಂಡ್ಬಿಡ್ತೀವಿ. ಈ ಥರ ಒಂದು ಘಟನೆಗಳನ್ನು ನೋಡಿದಾಗ ದೇವ್ರು ಇದ್ದಾನೆ ಅಂತ ನಂಬಿಕೆ ಬರುತ್ತೆ. ತುಂಬ ಒಂದು ಮನಸ್ಸಿಗೆ ಶಾಂತಿ ಸಿಗುತ್ತೆ ಇಲ್ಲಿ ಬಂದರೆ. ನಮ್ಮ ನಾರಾಯಣ ಗುರುಗಳು ಅವರು ಇದನ್ನು ಒಂದು ಆ, ಅಭಿವೃದ್ಧಿಗೆ ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೀವೆಲ್ಲರೂ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಸಾಕು ಅಷ್ಟೇ. ನೀವೇನು ಅವ್ರೇನು ಸಹಾಯ ಯಾರ ಹತ್ರನೂ ಕೇಳ್ತಾ ಇಲ್ಲ. ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿ, ಒಳ್ಳೇದಾಗಲಿ ಎಲ್ಲರಿಗೂ. ಸರ್ವೇ ಜನ ಸುಖಿನೋ ಭವಂತು ಅಂತ. ಪ್ರಪಂಚದಲ್ಲಿ ಎಲ್ಲ ಏನೇನು ಒಂದು ಪಶು ಪಕ್ಷಿ ಪ್ರಾಣಿ ಏನೇನಿದೆಯೋ ಎಲ್ಲರಿಗೂ, ಮನುಷ್ಯ ಜೀವಿಗಳಿಗೆ ಮೊದಲು ಒಂದು ನೆಮ್ಮದಿ ಶಾಂತಿಯನ್ನ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಮ್ಮಲ್ಲಿರೋ ಆ ಕ್ರೌರತ್ವ ಅದೆಲ್ಲ ಹೋಗಿ ಒಂದು ಶಾಂತಿ ನೆಲೆಸ್ಲಿ. ಈ ಪ್ರಪಂಚದಿಂದ ನಾವೇನೂ ತಗೊಂಡು ಹೋಗಲ್ಲ. ನಿಮಗೆ ಮೋಸ ಮಾಡೋದ್ರಿಂದ ನಾನೇನೂ ಕಳ್ಸೋಕ್ಕಾಗೋದಿಲ್ಲ. ಇದನ್ನ ಒಂದು ಮನಸ್ಸಲ್ಲಿ ನೀವು ಇಟ್ಕೊಂಡು ನೀವೆಲ್ಲರೂ ಬದುಕಿ. ನಿಮ್ಗೆ ಇಷ್ಟ ಆಗ್ಲಿಲ್ವಾ, ಒಬ್ಬ ವ್ಯಕ್ತಿ ಇಷ್ಟ ಆಗ್ಲಿಲ್ವಾ, ಅವರನ್ನ ದೂರ ಮಾಡಿ ಅಷ್ಟೇ. ಅವರಲ್ಲಿ ಬಗ್ಗೆ ದ್ವೇಷ ಬೆಳೆಸ್ಕೊಳ್ಳೋದು, ಮತ್ತೊಂದು ಮಾಡೋದು ಅದೆಲ್ಲ ಚೆನ್ನಾಗಿಲ್ಲ. ಈ ಮಾನವ ದೇಹ ಸಿಗೋದಕ್ಕೆ ಎಷ್ಟೋ ಸಾವಿರ ಕೋಟಿ ಜನ್ಮಗಳನ್ನ ತಳೆದು ನಾವು ಬಂದಿದ್ದೀವಂತೆ. ಈಗಲೂ ಯಾಕೆ ಅದನ್ನ ಅನ್ಯಾಯ ಮಾಡೋದು ಅಂತ. ನೀವೆಲ್ಲರೂ ಚೆನ್ನಾಗಿರಿ, ನೀವೆಲ್ಲರಿಗೂ ಶಾಂತಿ ಸಿಗ್ಲಿ. ನಮ್ಮ ದೇಶಕ್ಕೆ, ನಮ್ಮ ಪ್ರಪಂಚಕ್ಕೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಾನು.
ಈಗ ಬೇರೆ ಕಡೆಗಿಂತ ಇಲ್ಲಿ ಕೆಂಪು ಶಿಲೆ ಇದೆ.
ಹೌದು, ಅದೊಂದು ಒಂದು ಒಂಥರ ಆಶ್ಚರ್ಯಕರ ಸಂಗತಿ ಅದು. ಬಿಳಿದು ಲಿಂಗ ನೋಡಿದ್ದೀವಿ, ಸ್ಫಟಿಕ ಲಿಂಗಗಳನ್ನು ನೋಡಿದ್ದೀವಿ. ಆ, ಮತ್ತೆ ಇದು ಇದು ಇದೇ ಮೊದಲನೇ ಬಾರಿ ನಾವು ನೋಡಿರೋದು. ಅದೇನು ನರ್ಮದಾ ನದಿಯಲ್ಲಿ ಸಿಕ್ಕುತ್ತಂತೆ ನೋಡಿ. ಇದೊಂದು ದೊಡ್ಡ ಕ್ಷೇತ್ರ ಆಗೋದ್ರಲ್ಲಿ ಆಶ್ಚರ್ಯವೇನಿಲ್ಲ, ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈಗಲೇ ಒಂದು ಪುಟಾಣಿಯಾಗಿ ಒಂದು ಗುಡಿ ಗೋಪುರಗಳ ಥರ ಕಟ್ಸಿದ್ದಾರೆ ಚಿಕ್ಕ ಚಿಕ್ಕದಾಗಿ. ಇದೇ ಇಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ಅಮಾವಾಸ್ಯೆ ದಿನ, ಇನ್ನು ಮುಂದೆ ಬರೋ ದಿನಗಳಲ್ಲಿ ಒಂದು ರಶ್ ಆಗುತ್ತೆ, ಯಾತ್ರಾ ಸ್ಥಳ ಆಗುತ್ತೆ ಅಂತ ನನ್ನ ನಂಬಿಕೆ. ವಂಡರ್ಲಾಗ್ ಬರಲ್ಲ, ಇಲ್ಲಿರುವ ವಂಡರನ್ನು ನೋಡೋದಕ್ಕೆ ಬರ್ತಾರೆ ಅಂತ ನಂಗೆ ಅನ್ಸುತ್ತೆ. ನಮಸ್ಕಾರ.